ಇನ್ನು ಮದ್ದೂರು ಗಲಾಟೆ ಸಂಬಂಧಪಟ್ಟಂತೆ ಮಾಜಿ D C M B J P ನಾಯಕರಾದಂಥ doctor Ashwath Narayan sir ನಮಸ್ಕಾರ.
ನಮಸ್ಕಾರ ಶಿವ ಅವರೇ.
ಮಂಡ್ಯದಲ್ಲಿ ರೈತ ಹೋರಾಟ, ಕಾವೇರಿ ಹೋರಾಟ ಮಾತ್ರ ಕೇಳಿದ್ವಿ. ಬಟ್ ಕಳೆದ ಎರಡು ಮೂರು ವರ್ಷಗಳಲ್ಲಿ ಕೆರೆಗೋಡು ಧ್ವಜ ವಿವಾದ, ಲಾಸ್ಟ್ ಇಯರ್ ನೆಲಮಂಗಲ ನಾಗಮಂಗಲ ಗಲಾಟೆ, ಈಗ ಮದ್ದೂರು ಗಲಾಟೆ, ತಾವೇನ್ ಹೇಳ್ತೀರಿ ಈ ಬಗ್ಗೆ?
ಇದು ಬಹಳ ಮುಖ್ಯವಾಗಿ ಒಂದು ಆಡಳಿತದ ಲೋಪದಿಂದಾಗಿ ಈ ರೀತಿ ಆ ಸಮಸ್ಯೆ ನಿರ್ಮಾಣ ಆಗ್ತಿರೋದು. ಒಂದು ಒಂದು ಸಮುದಾಯಕ್ಕೆ ಏನು ಒಂದು ಕುಮ್ಮಕ್ಕು ಅಥವಾ ಉತ್ತೇಜನ ತುಷ್ಟೀಕರಣ ಆಗದ ಆಗಿರೋ ಕಾರಣ ಆ ಈ ರೀತಿ ಗಲಭೆಗಳು, ಗಲಾಟೆಗಳು, ಆ ಈ ಕೋಮು ಗಲಭೆಗಳಾಗ್ಲಿಕ್ಕೆ ಮುಖ್ಯ ಕಾರಣ ಈ ಕಾಂಗ್ರೆಸ್ ಸರ್ಕಾರದ ಈ ಧೋರಣೆ ಮತ್ತು ಆಡಳಿತದ ಮುಖ್ಯ ಕಾರಣವಾಗಿರುತ್ತೆ.
ಹ್ಮ್ ಹ್ಮ್ ಬಟ್ ಬಟ್ ಕಾಂಗ್ರೆಸ್ ನಾಯಕರು ಏನು ಆರೋಪ ಮಾಡ್ತಾರೆ ಅಂತಂದ್ರೆ, ಹಳೆ ಮೈಸೂರು ಭಾಗದಲ್ಲಿ ಈ ತರ ಗಲಾಟೆ ಕಾರಣ ಬಿಜೆಪಿ ನಾಯಕರು ಮತ್ತೆ ಜೆ ಡಿ ಎಸ್ನವರು ಅನ್ನೋ ಆರೋಪಗಳನ್ನ ಕೂಡ ಮಾಡ್ತಾ ಇದ್ದಾರೆ.
ನೋಡಿ, ಅವರ ಲೋಪವನ್ನು ಮುಚ್ಚಾಕೊಳ್ಳಿಕ್ಕೆ ರಾಜಕೀಯದ ಹೇಳಿಕೆ ಇವತ್ತು ಆಡಳಿತದಲ್ಲಿದ್ದಾರೆ. ಇದು ಕೇವಲ ಇವತ್ತೇನು ರಾಜ ಕಾಂಗ್ರೆಸ್ ಪಕ್ಷ ಒಂದು ರಾಜಕೀಯ ಪಕ್ಷವಾಗಿ ಇಲ್ಲ, ಆಡಳಿತವನ್ನ ಮಾಡ್ತಿದ್ರೆ ಆಡಳಿತ ಚುಕ್ಕಾಣಿ ಇದೆ ಇವ್ರ ಕೈನಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ಇವತ್ತು ಆಡಳಿತ ಮಾಡ್ತಿರ್ಬೇಕಾರೆ ಈಗ ತಮ್ಗೆ ಗೊತ್ತಿದ್ದಾಗ ನೋಡ್ರಿ, ಬೇರೆ ಬೇರೆ ಜಿಲ್ಲೆಗಳಿಂದ, ಈಗ ಚನ್ನಪಟ್ಟಣ, ಬೇರೆ ಬೇರೆ ಕ್ಷೇತ್ರಗಳಿಂದ ಬಂದಿರುವಂತವ್ರು ವ್ಯಕ್ತಿಗಳು ಇದ್ರು ಈ ಗಲಭೆಯಲ್ಲಿ.
ಹ್ಮ್ ಹ್ಮ್
ಪೂರ್ವಭಾವಿಯಾಗಿನೇ ಈ ತಯಾರಿಗಳನ್ನ ಮಾಡಿಕೊಂಡು ಏನ್ ಶಾಂತಿಯುತವಾಗಿ ಗಣೇಶೋತ್ಸವ ನಮ್ಮ ದೇಶದಲ್ಲಿ, ನಮ್ಮ ಸಮಾಜದಲ್ಲಿ ಒಂದು ಸಂಸ್ಕೃತಿ, ಸ್ವಾತಂತ್ರ್ಯ ಪೂರ್ವದಿಂದಲೂ ಸ್ವಾತಂತ್ರ್ಯಕ್ಕಾಗಿ ಸಾರ್ವಜನಿಕವಾಗಿ ಪ್ರಾರಂಭ ಮಾಡಿರುವಂತದ್ದಿದೆ.
ಹ್ಮ್ ಹ್ಮ್
ಈಗ ಸಮಾಜದಲ್ಲಿ ಸೌಹಾರ್ದತೆಯನ್ನ ಕಾಪಾಡ್ಲಿಕ್ಕೆ ಜಾತೀತೀತವಾಗಿ, ಭಾಷಾತೀತವಾಗಿ ಸಮಾಜದ ಎಲ್ಲಾ ಜನರನ್ನು ಒಂದ್ ಮಾಡ್ಲಿಕ್ಕೆ ಗಣೇಶೋತ್ಸವವನ್ನು ಮಾಡುವಂತದ್ದಾಗುತ್ತೆ. ಯಾವುದೇ ಧರ್ಮದ ವಿರುದ್ಧವಾಗಿ ಗಣೇಶೋತ್ಸವ ಏನ್ ಧರ್ಮದ ವಿರುದ್ಧವಾಗಿ ಮಾಡ್ತಾರ? ಏನಿಲ್ಲ. ಸೊ ಹಾಗಾಗಿ ಇವತ್ತು ಈದ್ ಮಿಲಾದನ್ನು ಎಲ್ಲಾರು ಮೆರವಣಿಗೆ ಮಾಡ್ರಪ್ಪ, ಯಾರು ಕಲ್ಲು ಹೊಡೆದ್ರ ಸರ್?
ಇಲ್ಲ.
ಹ ಈಗ ಎಲ್ಲಾ ಕಡೆನೂ ಈದ್ ಮಿಲಾದ್ ಮೆರವಣಿಗೆ, ಅವ್ರ ಕೇರಿಗಳು ಬಿಟ್ಟು, ಅವ್ರಿರೋ ಕೇರಿ ಬಿಟ್ಟು
ಹ್ಮ್ ಹ್ಮ್ ಇಲ್ಲ, ಅಲ್ಲ ಅಲ್ಲ ಅಲ್ಲೂ ಕೂಡ ಅದನ್ನೇ ಹೇಳ್ತಾರೆ. ಹಿಂದಿನ ದಿನ ಈದ್ ಮಿಲಾದಾಗ ಅವರು ಕೂಡ ಡ್ಯಾನ್ಸ್ ಮಾಡಿದ್ರೆ, ಕುಣಿದಿದ್ದಾರೆ, ನಾವೇನೋ ಆಕ್ಷೇಪ ಮಾಡ್ಲಿಲ್ಲ, ನಾವು ಕಲ್ಲೊಡ್ದಿಲ್ಲ, ಬಟ್ ಗಣೇಶನ್ಗೆ ಯಾಕೆ ಈ ತರ ಸನ್ನಿವೇಶ ಅಂತ ಕೇಳ್ತಾರೆ. ಬಟ್ ಯಾರು ಫೇಲ್ಯೂರ್, ಇಲ್ಲಿ ಫೇಲ್ಯೂರ್ ಆಗಿರೋದು ಯಾರು ಅಂತ ಹಾಗಾದ್ರೆ?
ಮತ್ ಸರ್ಕಾರ, ಸರ್ಕಾರದ ಈ ಆಡಳಿತದ ಏನು ಲೋಪ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರು ಮತ್ತೆ ತುಷ್ಟೀಕರಣ ಒಂದು ಕುರುಡುಗಣ್ಣ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಈ ಮುಸಲ್ಮಾನ್ ಸಮುದಾಯವನ್ನ ಓಲೈಸ್ಕೊಳ್ಳಕ್ಕೆ ಅವ್ರು ಏನ್ ತಪ್ಪು ಮಾಡಿದ್ರು ಆಯ್ತು, ಪರವಾಗಿಲ್ಲ, ಮಾಫ್.
ಹ್ಮ್ ಅಂದ್ರೆ ಅವ್ರ ಅವ್ರು ತಪ್ಪು ಮಾಡಿದ್ರೆ ಕಾಂಗ್ರೆಸ್ ಸರ್ಕಾರ ಇದ್ರೆ ಅವ್ರಿಗೆ ಅದು ಮಾಫಿ ಮಾಡ್ತಾರೆ, ಆ ಥರದ್ದೇನು ಇಲ್ಲ ಅನ್ನೋ ಕಾರಣಕ್ಕೆ ಈ ತರ ಆಗತ್ತೆ ಅನ್ನೋದು ನಿಮ್ಮ ವಾದ ಹಾಗಾದ್ರೆ?
ಖಂಡಿತ ಖಂಡಿತ. ನೋಡಿ, D G Halli, K G Halli, Hubli police station, police ಠಾಣೆನೇ ಅವರು ಲಗ್ಗೆ ಹಾಕಿ ಬೆಂಕಿ ಹಾಕುವಂತ ಕೆಲಸ ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಅವ್ರ ಕೇಸನ್ನು ಹಿಂದೆ ಪಡೆಯುವಂತದ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ಮತ್ತೆ ಇವ್ರು ಯಾವ ಕಾನೂನು ಗೌರವಿಸೋ ಕೊಟ್ಟಿದ್ದಾರೆ, ಏನ್ ಕಾನೂನು ಪಾಲನೆ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ?
ಹ್ಮ್
ಇದೇನ್ ಸರ್ಕಾರನ, ಒಂದು ರಾಜಕೀಯ ಪಕ್ಷನ? ಈ ರೀತಿ ಸಮಾಜದಲ್ಲಿ ಎಲ್ಲೋ ಒಂದ್ ಕಡೆ ಇವ್ರಿಗೆ ಸ್ಪಷ್ಟತೆ ಇಲ್ಲದೆ, ಆಡಳಿತದಲ್ಲಿ ಸ್ಪಷ್ಟತೆ ಇಲ್ಲದ ಕಾರಣ ಈ ರೀತಿ ಗೊಂದಲ ನಿರ್ಮಾಣ, ಆಡಳಿತದ ಲೋಪದಿಂದ ಮತ್ತು
ಹ್ಮ್ ಹ್ಮ್ ಕಾಂಗ್ರೆಸ್ ನಾಯಕರು ಸ್ವತಃ ಚಲುವರಾಯಸ್ವಾಮಿ ಅವರು ಮಾತನಾಡ್ತಾ ಹೇಳ್ತಾರೆ, ಇಲ್ಲ ನಾವು ಆರೋಪಿಗಳನ್ನ ಬಂಧಿಸಿದೀವಿ, ನಾವೇನ್ ಬಂಧಿಸಿಲ್ಲ ಅಂತಿಲ್ಲ, ಬಂಧಿಸಾದ್ಮೇಲೂ ಕೂಡ ಪ್ರತಿಭಟನೆ ಮಾಡ್ಲಿ, ಬಟ್ ಗಲಾಟೆ ಗದ್ದಲಗಳು ಯಾಕೆ ಅಂತ ಅನ್ನೋ ಪ್ರಶ್ನೆಯನ್ನ ಚಲುವರಾಯಸ್ವಾಮಿ ಅವರು ಎತ್ತಾರೆ ಸರ್.
ನೋಡಿ, ಇದನ್ನ ನಾಗಮಂಗಲದಲ್ಲಾಯ್ತು, ಕೆರ್ಗ ಕೆರಗೋಡ್ನಲ್ಲಾಯ್ತು, ಇಲ್ಲಿ ಈಗ ಮದ್ದೂರ್ನಲ್ಲಿ ಆಗ್ತಿದೆ.
ಹ್ಮ್ ಹ್ಮ್
ಮುನ್ನೆಚ್ಚರಿಕೆ ಯಾಕೆ ವಹಿಸ್ಲಿಲ್ಲ ಇವರು?
ಹ್ಮ್
ಇಂಥ ಮಸೀದಿ ಕಡೆ ಇಂಥ ವ್ಯಕ್ತಿಗಳು ಇಂಟೆಲಿಜೆನ್ಸ್ ಫೇಲ್ಯೂರಾ?
ಹ್ಮ್
ಆಯ್ತು, ಯಾವಾಗ ಬಂಧಿಸಿದ್ದು? ಅವತ್ ರಾತ್ರಿ ಅಲ್ಲಿ ಬಂಧಿಸಿದ್ರ?
ಹ್ಮ್
ಯಾವಾಗ ಬಂಧಿಸಿದ್ದು? ಇವರೆಲ್ಲ ಬೀದಿಗಿಳಿದು ಗಲಾಟೆಗೆ ಬಂದಾದ್ಮೇಲೆ ಏನೋ ಒಂದ್ ನಾಟಕ ಮಾಡ್ದಂಗೆ ಯಾರ್ಯಾರನ್ನ ಬಂಧಿಸಿದಾರೆ? ಇವಾಗ ಬೇರೆ ಬೇರೆ ಕಡೆಯಿಂದ ಬಂದಿದ್ದವ್ರನ್ನೆಲ್ಲ ಬಂಧಿಸಿದಾರ? ಆ ಮಸೀದಿ ಆಡಳಿತ ಅಧಿಕಾರಿಗಳನ್ನ ಬಂಧಿಸಿದಾರ?
ಏನ್ ಏನ್ ಸಂದೇಶ ಕೊಡ್ತೀರಿ?
ಆ ಸ್ಥಳನ ಏಕೆ ಬಳಕೆ ಮಾಡ್ಲಿಕ್ಕೆ ಬಿಟ್ಟಿದ್ರು? ಇವತ್ತು ಯಾರ ಮೇಲೆ ಲೋಪ ಹೇಳ್ತಾರೆ? ಏಟ್ ತಿನ್ಬಿಟ್ಟು ಕಲ್ದ ಕೂರ ತೂರಾಟ ತಿನ್ ಏಟ್ ತಿನ್ಕೊಂಡು ಗಣೇಶನ ಮೇಲೊಂದು ಕಲ್ ತೂರಾಟ ಮಾಡಿ ಆ ವಿಗ್ರಹಗಳನ್ನೆಲ್ಲ ಹಾಳು ಮಾಡಿ.
ಹ್ಮ್ ಏನ್ ಏನ್ ಸಂದೇಶ ಕೊಡ್ತೀರಿ ನೀವು ಈಗ ಮಂಡ್ಯ ಜಿಲ್ಲೆ ಜನಕ್ಕೆ?
ಬಹಳ ಮುಖ್ಯವಾಗಿ ಶಾಂತಿಯನ್ನು ಕಾಪಾಡೋದು ಒಂದು ಬಹಳ ಮುಖ್ಯ, ಶಾಂತಿ ಕಾಪಾಡಬೇಕು.
ಹ್ಮ್
ಅದ್ರ ಜೊತೆಯಲ್ಲಿ ಈ ಸಂಬಂಧಪಟ್ಟ ವ್ಯಕ್ತಿಗಳನ್ನೆಲ್ಲ ಗೂಂಡಾ ಆಕ್ಟ್ ಅಲ್ಲಿ ಕೇಸನ್ನ ದಾಖಲು ಮಾಡುವಂತದ್ದಾಗ್ಬೇಕು. ಮತ್ತ ಮಸೀದಿ ಆಡಳಿತ ಅಧಿಕಾರಿಗಳು, ಪದಾಧಿಕಾರಿಗಳು ಯಾರಿದಾರೋ ಅವನ್ನೆಲ್ಲ ಸಂಬಂಧಪಟ್ಟವನ್ನ ಒಟ್ಟಾರೆ ಇದಕ್ಕೆಲ್ಲ ಕುಮ್ಮಕ್ಕು ಕೊಟ್ಟಿರುವಂತ ಮತ್ತು ಆಡಳಿತ ಅಧಿಕಾರಿಗಳು, ಆ ಪದಾಧಿಕಾರಿಗಳು ಎಲ್ಲಾನು ಕೇಸಿ ಸೇರಿಸಿ ಗೂಂಡಾ ಆಕ್ಟ್ ಅಲ್ಲಿ ಹಾಕ್ಬೇಕು.
ಹ್ಮ್
ಮತ್ತೆ ಇನ್ನ ಬೇರೆ ಬೇರೆ ಎಲ್ಲ ತ ಸಮಗ್ರ ತನಿಖೆನ ಮಾಡಿ ಇದಕ್ಕೆ ಮೂಲ ಕಾರಣಕರ್ತರ ಮೇಲೆಲ್ಲ ಕ್ರಮ ವಹಿಸುವಂತದ್ದಾಗ್ಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತೀನಿ.
ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಿ ತಾವು?
ಸರ್ಕಾರ ಬಹಳ ಸ್ಪಷ್ಟ ಸಂದೇಶ ಕೊಡಬೇಕು. ಇಂಥ ಯಾವುದೇ ರೀತಿಯಾದಂತ ಕೋಮು ಗಲಭೆನ ಮಾಡ್ಲಿಕ್ಕೆ ಯಾವುದೇ ಸಮುದಾಯ ಆಗಿರ್ಲಿ, ಅದು ಮುಸಲ್ಮಾನ್ ಸಮುದಾಯ ಆಗಿರ್ಲಿ, ಏನೇ ಇರ್ಲಿ, ಇಂಥ ಏನೇ ನೀವು ಕಾನೂನನ್ನ ಕೈ ತೊಳಂಗಿಲ್ಲ, ನಿಮ್ಮ ಮೇಲೆ ಕ್ರಮವನ್ನ ತೀವ್ರ ಕ್ರಮವನ್ನ ವಹಿಸ್ತೀವಿ ಅಂತ ಬಹಳ ಸ್ಪಷ್ಟವಾಗಿ ಹೇಳ್ಬೇಕು. ಇದು ಭಾರತ, ಇದೇನ್ ಪಾಕಿಸ್ತಾನ ಅಲ್ಲ. ನಮ್ಮ ಸಂಸ್ಕೃತಿನ ಆಚರಣೆ ಮಾಡ್ಲಿ.
ಹ್ಮ್
ದೇಶ ವಿಭಜನೆ ಯಾವ ಆಧಾರಿತವಾಗಿ ಆಗಿದೆ ತಮ್ಗೆ ಗೊತ್ತಿದೆ. ಇದ್ರ ಮೇಲೂ ನಮ್ಗಿಲ್ಲೇ ನಮಗೇನೆ ಈ ಸೆಕೆಂಡ್ ಕ್ಲಾಸ್ ಸಿಟಿಸನ್ ತರ ಟ್ರೀಟ್ ಮಾಡೋಂಥದ್ದಾದ್ರೆ ಏನಂತ ಸಂದೇಶ ಕೊಡ್ತಾರೆ ಇವರು?
ಹ್ಮ್ ನೇರವಾಗಿ ಹೇಳ್ತೀರಿ, ಇದು ಭಾರತ, ಪಾಕಿಸ್ತಾನ ಅಲ್ಲ, ನಿಮ್ಮ ತುಷ್ಟೀಕರಣ ನಿಲ್ಲಿಸಿ ಅಂತ ಕಾಂಗ್ರೆಸ್ ಅವರು ಕೂಡ ಹೇಳ್ತೀರಿ ನೀವು.
ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ sir.
Yes sir, thank you so much sir, Karnataka T V ಜೊತೆ ಮಾತಾಡೋಕ್ಕೆ thank you.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ವೇಟ್ ಲಾಸ್ ಸಲುವಾಗಿ ನಾನು ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.